ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಮಾತುಕತೆ ಯಶಸ್ವಿ. ಬಿ ಸಾಲವಾಡಗಿ ಗ್ರಾಮ ಪಂಚಾಯತಿ ಕಾರ್ಯಕಲಾಪಗಳು ಮತ್ತೆ ಆರಂಭ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಬಿ ಸಾಲವಾಡಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪ್ರಾಜಕ್ತಾ ತಟಗಾರ್ ಅವರ ಕಾರ್ಯವೈಖರಿಯನ್ನ ವಿರೋಧಿಸಿ ಗ್ರಾಮ ಪಂಚಾಯತ ಕೆಲ ಸದಸ್ಯರು ಹಾಗೂ ಗ್ರಾಮಸ್ಥರು ಜುಲೈ ಮೂವತ್ತರಂದು ಗ್ರಾಮ ಪಂಚಾಯತ್ಗೆ ಬೀಗ ಜಡಿದಿದ್ದರು. ತಾಲೂಕಾ ಪಂಚಾಯಿತಿ ಇಒ ನಿಂಗಪ್ಪ ಮಸಳಿ ಅವರು ಸೋಮವಾರ ಗ್ರಾಮಕ್ಕೆ ಆಗಮಿಸಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮದ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ಅವರೆಲ್ಲ ಸಮಸ್ಯೆಗಳನ್ನ ಹಾಗೂ ಬೇಡಿಕೆಗಳನ್ನ ಒಂದು ವಾರದ ಒಳಗಾಗಿ ಪರಿಹರಿಸುವುದಾಗಿ ಸ್ಪಷ್ಟ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಅವರ ಮಾತಿಗೆ ಒಪ್ಪಿದ ಸದಸ್ಯರು ಹಾಗೂ ಗ್ರಾಮಸ್ಥರು ತಮ್ಮ ಪಟ್ಟನ್ನ ಸಡಿಲಗೊಳಿಸಿ ಗ್ರಾಮ ಪಂಚಾಯಿತಿಯ ಕಾರ್ಯಕಲಾಪಗಳು ಎಂದಿನಂತೆ ಸುಗಮವಾಗಿ ನಡೆಯಲು ಬೀಗ ತೆಗೆದು ಅನುಕೂಲ ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲನಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಅಧಿಕಾರಿಗಳು ನೀಡಿದ ಭರವಸೆಯಂತೆ ಒಂದು ವಾರದ ಒಳಗಾಗಿ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸದಿದ್ದಲ್ಲಿ ಗ್ರಾಮಸ್ಥರು ಹಾಗೂ ಸದಸ್ಯರು ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ನಡೆಸುತ್ತೇವೆ ಎಂದು ಹೇಳಿದರು. ಸಭೆಯಲ್ಲಿ ಸಾಹೇಬ್ಗೌಡ ಗುಡಗುಂಟಿ, ಪ್ರಭುಗೌಡ ದೊಡ್ಡಮನಿ, ಕುಮಾರಗೌಡ ಅನಂತರೆಡ್ಡಿ, ಶಾಂತಪ್ಪ ಬರದೇನಾಳ್ ಬಿಳೆಬಾವಿ, ದೇವಪ್ಪ ಬಿದರ್ಕುಂದಿ, ವೀರೇಶ್ಗೌಡ ಚಿಂಚೊಳ್ಳಿ, ನಿಂಗಣ್ಣ ಕೆಸರಟ್ಟಿ, ಹುಲುಗುಪ್ಪ ಪೂಜಾರಿ, ಬಸವರಾಜ್ ಪೂಜಾರಿ, ಗ್ರಾಮ ಪಂಚಾಯತಿ ಸದಸ್ಯರಾದ ವಿಶ್ವನಾಥ್ ಜಹಗೀರ್ದಾರ್, ಮಲ್ಲಿಕಾರ್ಜುನ್ ತಿಂತಣಿ, ಕಾಶಪ್ಪ ಚಲವಾದಿ, ಮಲ್ಲಣ್ಣ ಕೇಸಾಪುರ್, ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳಾದ ಬಸನಗೌಡ ಚೌಧರಿ, ಮಹಂತಗೌಡ ದೋರ್ಗೋಳ್.
ಕೀಲಿ ಅದಕ್ಕೆ ಹಾಕಿರಿ ಅಂತ ಕೇಳ್ತಾ ಇದ್ದೇವೆ.
ಕೀಲಿ ಹೇಳಕತ್ತೀನಿ ಸರ್, ನಾ ಹೇಳಕತ್ತೀನಿ, ನಾನೇ ಹೇಳಕತ್ತೀನಿ.
ಪಬ್ಲಿಕ್ ಯಾರು ಹಾಕಿದ್ದಾರೆ?
ಪಬ್ಲಿಕ್ ಎಲ್ಲ ಇಡೀ ಊರ್ ಕಲ್ತಾನೆ ಪಬ್ಲಿಕ್ ಹಾಕ್ಯಾರ.
ಯಾಕೆ ಹಾಕಿದ್ದಾರೆ?
ಹದಿನೆಂಟು ಮಂದಿ ಸದಸ್ಯರು ಕೂಡಿ ಹಾಕ್ಯಾರ.
ಸದಸ್ಯರು ಯಾರಿದ್ದಾರೆ?
ಎಲ್ಲರೂ ಇಲ್ಲದಾರ ನೋಡ್ರಿ ಸದಸ್ಯರು.
ಬನ್ನಿ ಸದಸ್ಯರು, ಬನ್ನಿ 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 ಬನ್ನಿ.
ನಾವು ಸರ್
ಈಗ ನಾಲ್ಕುನೂರು ಮನಿ ಬಂದು ಒಂದು ಒಂದು ವರ್ಷ ಆಯ್ತು ಸರ್.
ಇಲ್ರಿ, ಈಗ ಅದನ್ನ ಆಮೇಲೆ ಮಾತಾಡೋಣ್ರಿ, ಒಂದು ನಿಮಿಷ.
ಹಾಂ
ಸೆಕ್ರೆಟರಿ ಎಲ್ಲಿದ್ದೀರಿ?
ಇಲ್ಲ.
ಸೆಕ್ರೆಟರಿ ಯಾರು? ಹಾಂ, ಯಾಕಪ್ಪ ಏನಾಗಿದೆ?
ಏನು ಸರ್?
ಕೀಲಿ ಯಾಕೆ ಕೀಲಿ ಯಾಕೆ ಓಪನ್ ಯಾಕೆ ಮಾಡಿಲ್ಲ?
ಸರ್, ನಾ ಎರಡು ದಿನ ರಜೆ ಹೋಗಿದ್ದೀನಿ ಸರ್, ಬರೋಬರಿ
ಎಲ್ಲಿ ನೀ ಯಾರಿಗೆ ಕೇಳಿ ರಜೆ ಹೋಗಿದ್ದೆ?
ಸರ್.
ಯಾರಿಗೆ ಕೇಳೋಗಿದ್ದೆ?
ನಿಮ್ಗೆ ಲೆಟ್ರ್ ಹಾಕೀನಿ ಸರ್ ನಿಮ್ಗೆ ತಾಲೂಕು ಪಂಚಾಯತಿ ವೆಬ್ಸೈಟ್ಗೆ.
ನನಗೆಲ್ಲಿ ಕೇಳಿದ್ದೆ? ಎಲ್ಲಿ ಹಾಕಿದ್ದೆ? ಯಾರಿಗೆ ಕೇಳ ನಂಗೆ ಫೋನ್ ಮಾಡಿದ್ದೆ?
ಹ್ಞೂ ಸರ್, ನಿಮಗೆ ಮೆಸೇಜ್ ಕಳ್ಸೀನಿ
ಯಾರಿಗೆ ಯಾಕೆ ನಂಗೆ ಇನ್ಫಾರ್ಮ್ ಮಾಡಿಲ್ಲ?
ಸರ್. ನಿಮ್ಗೆ ಅವಾಗಲೇ ವಾಟ್ಸಪ್
ಇನ್ಫಾರ್ಮ್ ಯಾಕೆ ಮಾಡಿಲ್ಲ ಅಂತ ಕೇಳಕತ್ತೀನಿ.
ಮೇಡಮ್ ಅವ್ರು ಇದ್ದಾಗ ಹಾಕಿರಿ ಸರ್, ನಾ ಬರೋದು.
ಮೇಡಮ್ ಇರ್ಲಿಕ್ಕೆ ನಿನ್ ಕೀ ನಾ ಹೇಳಿದ್ದಲ್ಲಪ್ಪ ಕೀಲಿ ಇವತ್ತು ಯಾಕೆ ಹಾಕಿ ಬರುತ್ತಂದು. ನೀವು ಅಧ್ಯಕ್ಷರು, ನಿಮಗೂ ಹೇಳಿದ್ನಲ್ರಿ ಫೋನ್ ಮಾಡಿ.
ಸರ್, ಹೇಳಿ ಹೇಳಿ ಸರ್, ಈಗ ಅವ್ರ ಸಮಸ್ಯೆ ಸಮಸ್ಯೆ ರೀ.
ನೀವು ಅದ್ ಒಂದು ನಿಮಿಷ ರೀ ಅಧ್ಯಕ್ಷರೇ, ಸಮ ನೀವು ಊರಿನ ಅಧ್ಯಕ್ಷರದ್ರಿ, ಒಂದು ನೀವು ಸ್ವಲ್ಪ ಕೀಲಿ ಹಾಕಿ ಇವತ್ತು ನಾವು ತೆಗೀರಿ ಅಂತ ಹೇಳಿದ್ದೇವೆ.
ಅಲ್ರಿ ಸರ್, ಒಂದು ನಿಮಿಷ ನೀವು ಒಟ್ಟು ನಮ್ಗೆ ಮಾತಾಡಕ್ಕೆ ಬಿಡೋಂಗಿಲ್ಲ ಸರ್ ನೀವು.
ಏನಿದೆ ಸಮಸ್ಯೆ ತೆಗೀರಿ, ನಾವು ಸಮಸ್ಯೆ ಮಾತು
ಹೇಳಿ ಸರ್, ಸಮಸ್ಯೆ ಅವರು ಎಲ್ಲ ರೈತರು ಇದು ರೈತರು ಇಲ್ಲ ಸರ್,
ಸರ್, ನಿಮಗೆ ಗೌರವ ಕೊಟ್ಟನೆ
ಬಗೆಹರಿಸ್ಕೊಡ್ತೀವಿ.
ಬಗೆಹರಿಸ್ತಾನೆ ಆಗಲ್ರಿ ಅದು.
ಕೀಲಿ ಆಲ್ರೆಡಿ ಮುಂದೆ ಹೊರಗೆ ಫ್ರಂಟಿನ ಗೇಟ್ ತೆಗ್ಸ್ಯಾರ.
ಸರಿ, ಕೀಲಿ ಎಲ್ಲಿದ್ದಾರೆ ಈಗ?
ಇಲ್ಲ, ಸದಸ್ಯರು ಬಿಲ್ಲಿದರು
ಕೀಲಿ ಎಲ್ಲದವ?
ಯಾರು ಸದಸ್ಯರು ಇದ್ದಾರೆ?
ಇಲ್ಲ.
ಇಲ್ಲದಲ್ಲ ಸದಸ್ಯರು.
ತಮ್ಮ ತಾವೇ ಹಾಕಿದಿರಿ?
ಆಯ್ತು.
ನೀವೇ ಸದಸ್ಯರೇ ಕೀಲಿ ಹಾಕಿದ್ದೀರಿ, ಹೌದಲ್ರಿ?
ಏನು ರಿಕ್ವೆಸ್ಟ್ ಇಲ್ಲ, ಏನಿಲ್ಲ ಅವ್ನು.
ಇರಲಿ, ನೀವು ಹಾಕಿದ್ರಲ್ರಿ?
ಹಾಂ,
ಓಕೆ, ನೀವೇ ಕೀಲಿ ಹಾಕಿದ್ರಿ. ಯಾಕೆ ಕೀಲಿ ಹಾಕಿದಿರಿ?
ಅದೇ ಈ ಮನೆ ಬಸವದಳ ಮನೆ ಬಂದವ್ರು, ಏನು ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ. ದಾರಿ ನೋಡ್ಬರ್ರಿ ಈ ಸದ್ ರೈತರಿಗೆ.
ಓಕೆ, ಒಂದು ನಿಮಿಷ. ಒಟ್ಟು ಕೀಲಿ ಹಾಕಿದ್ರಲ್ರಿ? ಸರಿ, ಕೀಲಿ ತೆಗೀರಿ, ಮಾತಾಡೋಣ.
ಹ್ಞೂ,
ಕೀಲಿ ತೆಗಿ ಬಿಡು ಅದು.
ತೆಗಿತೀವಿ ನಾವೇ. ನಿಮ್ಮ ಅವತ್ತೇ ಕೇರ ಕೊಡ್ತೀನಿ ರೀ, ಅವತ್ತು ಕೇರ್ ಕೊಡ್ತೀನಿ.
ತೆಗೀರಿ, ಮಾತಾಡೋಣ ತೆಗೀರಿ, ಮಾತಾಡೋಣ ತೆಗೀರಿ, ಒಳ ಕೂತ್
ಈ ಕೀಲಿ ತೆಗಿ ಒಳಗೆ ಕುಂತ ಮಾತಾಡಮ್.
ಆಯ್ತು, ನಾನು ಕೊಡ್ತೀನಿ, ನಾ ಇಲ್ಲ ಅಂತಂದ್ರೆ.
ಮಾತಾಡೋಣ ತೆಗೀರಿ, ತೆಗೀರಿ. ನಮ್ಮ ಸಮಸ್ಯೆಗಳನ್ನು ಕೂಡ ಹೇಳಿದ್ದಾರೆ. ಸೊ ಅಧಿಕಾರಿಗಳ ಸಮಸ್ಯೆ ಇದೆ ಸರ್, ನಮಗೆ ಸ್ವಲ್ಪ ಲೋಪದೋಷಗಳಾಗಿದೆ, ನಮಗೆ ಅನೇಕ ವಿಷಯಗಳಲ್ಲಿ ಕೂಡ ಅಡೆತಡೆಗಳು ಉಂಟಾಗ್ತಾ ಇದೆ, ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಂತ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳಿದಾಗ ನಾವು ಅವರು ಏನೇನು ಕೊಟ್ಟಿದ್ದಾರೆ ಅದು ಆಲಿಸಿದ್ದೇವೆ. ಸೊ ಮುಂದಿನ ಕ್ರಮಕ್ಕೆ ಏನಪ್ಪ ಅಂದರೆ ನಾವು ಅಧಿಕಾರಿಗಳು ಯಾವ ರೀತಿ ನಾವು ಇದು ಮಾಡಬೇಕು, ಆ ಪಿ ಡಿ ಅವರು ಪಂಚಾಯತಿಗೆ ಸರಿಯಾಗಿ ಬಂದಿಲ್ಲ ಅಂತ ಕೂಡ ಹೇಳಿದ್ರು. ಸೊ ಅವರ ಏನು ತೊಂದರೆ ಇದೆಯಲ್ಲ ಆ ತೊಂದರೆ ಕೂಡ ನಾವು ಬಗೆಹರಿಸ್ತೀವಿ. ಸೊ ಅದಕ್ಕೆ ನಾವು ಅವರು ಪಿ ಡಿ ಒ ಕೂಡ ಬರೆದು ಕೊಟ್ಟಿದ್ದಾರೆ. ಸೊ ನಮಗೆ ಮಾಡೋಕ್ಕಾಗ್ತಿಲ್ಲ ತಂದು ಸೊ ಮುಂದಿನ ಕ್ರಮಕ್ಕಾಗಿ ನಾವು ನಮ್ಮ ಮಾನ್ಯ ಸಿ ಒ ಸರ್ ನಿರ್ದೇಶನ ಪ್ರಕಾರ ನಡೆದುಕೊಳ್ತೀವಿ.
ಇದರ ಹೊರತಾಗಿ ಏನಾದರೂ ಬೇಡಿಕೆಗಳು ಇಲ್ಲಿ ಗ್ರಾಮಸ್ಥರು ಮತ್ತು ಸದಸ್ಯರು?
ಅನೇಕ ಬೇಡಿಕೆಗಳಿದ್ವು. ಅವ್ರ ಬೇಡಿಕೆಗಳನ್ನು ಕೂಡ ನಾವು ಸ್ಪಂದನೆ ಮಾಡ್ತೇವೆ. ಸೊ ಅವ್ರು ಕೊಟ್ಟಿರುವಂಥ ಏನೇನು ಬೇಡಿಕೆ ಎಲ್ಲ ತಗೊಂಡ್ಬಿಟ್ಟು ನಾವು ಮುಂದಿನ ಬರುವಂಥ ಆ, ಸ್ಪಂದನೆ ಮಾಡ್ತೀವಿ. ನಮ್ಮ ಪಿ ಡಿ ಒಗಳು ಕೂಡ ಹೇಳ್ತೀವಿ, ಯಾವ ರೀತಿ ಕೆಲಸ ಮಾಡ್ಬೇಕಂತ ಅವ್ರಿಗೆ ನಿರ್ವಹಿಸಕ್ಕೆ ಹೇಳ್ಕೊಡ್ತೇವೆ.
Okay sir.
Thank you.
Okay sir.
ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಇದ್ದರು. ಸಭೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಲು ತಾಳಿಕೋಟೆ ಪಿಎಸ್ಐ ಜ್ಯೋತಿ ಕೋತ ಅವರು ಅಗತ್ಯ ವ್ಯವಸ್ಥೆಯನ್ನ ಮಾಡಿದರು. ದೇವು ಕುಂಚಬಾಳ್, C nine Kannada, Talikote.